ನಿನ್ನೆ ಮೊನ್ನೆಯಿಂದ ಕೂತಿದ್ರೆ ಅಂತ ನನಗೆ ಮಾಹಿತಿ ಬಂತು. ಆದರೆ ಇಲ್ಲಿ ಸೂಕ್ತವಾದಂಥ ವ್ಯವಸ್ಥೆ ಮಾಡಿರ್ತಾರೆ ಅಂತ ಭಾವಿಸ್ಕೊಂಡಿದ್ದೆ, ಅದಾಗಿಲ್ಲ ಅಂತ ಈಗ ಗೊತ್ತಾಗಿದೆ. ದಯವಿಟ್ಟು ಕ್ಷಮೆ ಇರಲಿ, ಅದಕ್ಕೇನಿದೆ ವ್ಯವಸ್ಥೆ ನಾನು ಮಾಡಿಕೊಡ್ತೇವೆ. ಒಂದೇದು. ಎರಡನೇದು ಭಾಳ ಪ್ರಮುಖವಾದಂಥ ವಿಚಾರ, ತಾವೆಲ್ಲರೂ ಗ್ರಂಥಪಾಲಕರದ್ದು ಹೇಳ್ತಾ ಇದ್ದೀರಾ. ಎಲ್ಲ ಇಲ್ಲ, ಈಗ ಗ್ರಂಥಪಾಲಕರು ನನ್ನ ಕೈನಲ್ಲಿತ್ತು, ನಾನು ಹೋರಾಟ ಮಾಡಿದೆ. ಯಾಕಂದರೆ ಸಂಬಂಧಪಟ್ಟಂಥ ಮಂತ್ರಿ ನಾನಿದ್ದೆ, ಮೇಲ್ವಿಚಾರಕರು ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಕೂಡ ತಮ್ಮ ಥರನೇ ಕನಿಷ್ಠ ವೇತನ ಇರಲಿಲ್ಲ. ಅದನ್ನು ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ನಾವು ಮಾಡಿಸಿದ್ದೇವೆ. ಇದನ್ನು ಕೂಡ ಅದೇ ರೀತಿ ಆಗಬೇಕು ಅಂತ ತಾವು ಮೂರು ಬೇಡಿಕೆಗಳನ್ನು ಇಟ್ಟಿದ್ದೀರ. ನಾನು ಈಗ ಹೇಳಲಿಕ್ಕೂ ಕಷ್ಟ, ಯಾಕಂದರೆ ನಾನು ಬಂದ ತಕ್ಷಣ ತಾವು ಘೋಷಣೆ ಕೂಗ್ತಾ ಇರೋದು ಆಶ್ವಾಸನೆ ಬೇಡ, ಆದೇಶ ಬೇಕು ಅಂತ. ಈಗ ಆದೇಶ ಕೊಡೋಕ್ಕೆ ನನಗೆ ಹಕ್ಕು ಕೊಟ್ಟಿಲ್ಲ ಯಾರು. ಸೊ ನಾನು ಪ್ರಾಮಾಣಿಕವಾಗಿ, ನಾವಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರು ಇರ್ಬೋದು, ನಾವು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮತ್ತು ನಾಳೆ ಇರ್ತಾರೆ. ದಯವಿಟ್ಟು ಯಾರ ಇವತ್ತು ಸಾಯಂಕಾಲ ನಾವು 4-5 ಮಂದಿ ಯಾರು ಬರ್ತೀರಾ ಬನ್ನಿ, ನಾನೂ ಇರ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ತಾವೆಲ್ಲ ಏನು ತಮ್ಮ ಬೇಡಿಕೆ ಏನಿದೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಡಿ, ನಾನು ಕೂಡ ಅಲ್ಲೇ ಇರ್ತೀನಿ. ಆಮೇಲೆ ನಾಳೆ ನಿಮ್ಮ ಮಂತ್ರಿಗಳು ಕೂಡ ಬರ್ತಾರೆ, ಅವ್ರಿಗೆ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ನೆನ್ಪು ಮಾಡಿ ಈ ವಿಚಾರವನ್ನು ನಾನೇ ಪ್ರಸ್ತಾಪ ಮಾಡ್ತೀನಿ. ಆದರೆ ಇವತ್ತು ದಯವಿಟ್ಟು ತಾವು ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ತಮ್ಮ ಸಮಸ್ಯೆಯನ್ನು ನೇರವಾಗಿ ಹೇಳ್ಕೊಳ್ಳಿ. ಅದಾದಮೇಲೆ ನಾನು ಫಾಲೋ ಅಪ್ ಮಾಡ್ತೀನಿ. ನಾನು ಇದನ್ನು ಈಡೇರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಖಂಡಿತವಾಗುತ್ತೆ. ಶರಣ್ ಪ್ರಕಾಶ್ ಸಾಹೇಬ್ರು ಇರ್ಬೋದು, ನಮ್ಮ ಶಾಸಕರಾದಂಥ ಜಗದೇವ್ ಗುತ್ತೇದಾರ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ನಾವು ಮಾಡ್ತೀವಿ. ನಮಗೆ ಬೇಜಾರು ಏನಪ್ಪ ಅಂದರೆ ನೀವು ಇಷ್ಟು ಮಂದಿ ಬರೋ ಅವಶ್ಯಕತೆ ಇರಲಿಲ್ಲ. ಇಲ್ಲೇ ಅಧ್ಯಕ್ಷರು ನೀವೇ ಅಲ್ಲ, ಮತ್ತು ನೀವು ಡೈರೆಕ್ಟಾಗಿ ನನಗೆ ಮಾತಾಡ್ತಿಲ್ಲ ಎಲ್ಲದಕ್ಕೂ ಡೈರೆಕ್ಟಾಗಿ ಇವ್ರು ನನಗೆ ಮಾತಾಡ್ತಾರೆ. ಇದಂತೂ ಯಾವತ್ತೂ ನನ್ನ ಗಮನಕ್ಕೆ ತಂದಿಲ್ಲ. MRW, VRW, URW ಅದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಇವಾಗ ನೀವು ಹೇಳಿದ್ದೀರಾ, ಖಂಡಿತವಾಗ ಸ್ವಲ್ಪ ಕಾಲಾವಕಾಶ ಕೊಡಿ, ಇದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ತಮ್ಮ ಭರವಸೆಗೆ, ತಮ್ಮ ನಿರೀಕ್ಷೆಗೆ ತಕ್ಕಂಗೆ ಕೆಲಸ ಮಾಡಲಿಕ್ಕೆ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಸಂಜೆ ಇಲ್ಲಿ ಯಾರಾದರೂ ಜವಾಬ್ದಾರಿ ತಗೋತಾರೇನಪ್ಪ? ಇಲ್ಲಿ ಭೂತೇಗೌಡರು ಒಂದು 5 ಮಂದಿ ನೀವೇ ಸೆಲೆಕ್ಟ್ ಮಾಡಿರಿ, ಜಾಸ್ತಿ ಜನ ಬೇಡ, ಒಂದು 5-6 ಮಂದಿ ಯಾರು ಇದ್ರ ಬಗ್ಗೆ ಸಂಪೂರ್ಣವಾಗಿ ಐವನ್ ಶಾಹಿಗೆ ಕರ್ಕೊಂಡು ಬನ್ನಿ. ನಾನೇ ಇರ್ತೀನಿ, ನಾನು ಇರ್ತೀನಿ ಅಲ್ಲಿ. ಸಾಹೇಬ್ರದ್ದು ಕವಲ್ಗಾ ಬಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬನ್ನಿ, ನಮ್ಮ ACP ಅವ್ರು ಇರ್ತಾರೆ, ಅವ್ರ ಜೊತೆ ಬನ್ನಿ. We will discuss it directly with CM sir. Okay, thank you, thank you.